Hello everyone, welcome back to Shilpa Manoj YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ಅಂದಂಗೆ ನಮ್ಮನೆ ಲಕ್ಷ್ಮಿ ರೆಡಿ ಆಗ್ತಾ ಇದೆ. ನಮ್ಮಮ್ಮ ಹೂನಾರ ಎಲ್ಲ ಹಾಕಿ ರೆಡಿ ಮಾಡ್ತಾ ಇದ್ದಾರೆ. ಮಮ್ಮಿ ನೋಡಿ ಈ ಕಡೆ.
ಇಡು ಇಡು, ಪೆನ್ ಹಾಕಿದ್ದೀನಿ.
ಆಯ್ತು ಆಯ್ತು ಬಿಡು.
ಇನ್ನೂ ಹೂವು ಹಾಕಿದ್ರೆ ಕಾಣಿಸಲ್ಲ ಬಿಡ.
ಹ್ಞೂ. ಇವಾ.
ಹ್ಞೂ, ಕಟ್ ಮಾಡು. ಇನ್ನೂ ಒಂದು ಕಟ್ಟು. ಅಲ್ಲಿ ಕೆಳಗಡೆ ಅದು ಇದೈತಲ್ಲ, ಅದು ಕಟ್ಟು. ಅದು ಎತ್ಬಿಡು ಮೆಲ್ಲಗೆ, ಎರಡು ಕೈಲೂ ಎತ್ತಿ ಹೇಳ್ತೀನಿ.
ಯಾವ್ದು, ಗುಲಾಬಿನ?
ಹಾಂ.
ಮಮ್ಮಿ, ಕೆಳಗಡೆ ಕಾದಂಗೆ ಬಿಡು.
ಏನು?
ಇನ್ನೊಂದು. ಹಾಂ.
ಬಿಡು, ಇದು ಒಂದು. ಕಟ್ಟಬೇಕು ಹಿಂಗೆ.
ಸರಿ, ಅದನ್ನು ಹಂಗಾರೆ ಗಂಟಾಕು. ಬಿಡು ಬಿಡು, ನೀನು ಮುಟ್ಸು, ನಾನು ಇಟ್ಕೋತೀನಿ.
ಮಡ್ಕಮ್ಮ ಇಲ್ಲಿ, ಮಡ್ಗು ಇಲ್ಲಿ. ಅಲ್ಲಿಗೆ ಮಡಗ್ಬೇಡ, ಚೆನ್ನಾಗಿರಲ್ಲ. ಇಲ್ಲಿ ಮಡಗು, ಇಲ್ಲಿ ಹೆಂಗೆ ಕಾಣಿಸ್ತಾ ಇರೋದು ನೋಡು. ಮಡ್ಗಲ್ಲಿ ಹಂಗೆ.
ನೀನು ಹೂವು ಹಾಕಿರೋದು ಕಾಣೋದೇ ಇಲ್ಲ.
ಯಾವ ಹೂವನ?
ಈ ಹೂವುಗಳೆಲ್ಲ ಬಾರಕ್ಕೆ.
ಕಾಣ್ದವ್ರು ಇರ್ಲಿ ಬಿಡು. ಇಲ್ಲ ಕಣ್.
ಹಂಗೆ ಇರೋದಲ್ಲ. ಹಿಂಗೆ ಅರಳಿಸ್ಬೇಕು ಕಮ್ಮಿ. ನೋಡು, ನೀನು ಇಟ್ಟಿರೋದು, ನಾನು ಇಟ್ಟಿರೋದು.
ಅಲ್ಲಿ ಮಾಡಬೇಡ, ಹಿಂದಕ್ಕಾದಂಗೆ ಮಾಡು. ಬೇಡ, ಹಿಂದಕ್ಕಾದಂಗೆ ಮಾಡಿದ್ವಿ.
ಅವಾಗಲೂ ಹಿಂಗೆ. ಇಲ್ಲಿಗೆ ಹಿಂಗ್ ಕಟ್ಟಮ್ಮಿ, ಎಲೆಗೆ ಯಾಕಮ್ಮಿ ಕಟ್ತಾ ಇಲ್ಲ.
ಅದಿಲ್ಲ ಅಂದ್ರೆ ಹಿಂಗ ಓಡಾಡಕ್ಕಾಗಲ್ಲ.
ನಾನೀಗ ಕಟ್ಟಿಲ್ವ ಈಗ? ಹಚ್ಚು. ಈ ಕಡೆ ಬಾ ಪಾಪು. ನಮ್ಮ ಬೂಬು ಇವಾಗ ಮಧ್ಯಾಹ್ನ ಅಂದರೆ ಹತ್ತತ್ರ ಸಾಯಂಕಾಲ 3 ಗಂಟೆ ಆಗ್ತಾ ಬಂದಿದೆ. ಈಗ ಪೂಜೆ ಮಾಡ್ತೀನಿ ಅಂತ ಹೇಳಿ ಬಂದಿದ್ದಾನೆ. ಬಾ ಈ ಕಡೆ. ಬಾ, ಸಾಕು, ಬಾ ಬಾ. ಏಯ್, ಸರಿಯಾಗಿ ಮಾಡು. ಬಾ ಇಲ್ಲಿ ಬಾ. ಮಾಡು, ಆಯ್ತು. ಎಲ್ಲದಕ್ಕೂ ಮಾಮಿ ಮಾಡು. ಓ, ಸಾಕು ಸಾಕು. ಹಾಂ, ಅಲ್ಲ ಇಡು. ಬಾ, ಹೋಗಿ ಕಟ್ಕೊಡ್ತೀನಿ. ಮಾಮಿ ಕಟ್ಕೋಬೇಕು. ಗುಡ್ ಬೈ ಅಲ್ವ ನೀನು?
ಸಾಕು ಸಾಕು. ಎಲ್ಲ ಬೂಬು ಎಲ್ಲ ನೀನೇ ಖಾಲಿ ಮಾಡಿಬಿಟ್ರೆ ಕೈ ಮುಕ್ಕೋ. ಎಸ್, ಇವಾಗ ಸಾಯಂಕಾಲ ಹತ್ತತ್ರ 5:30 ಆಗ್ತಾ ಬಂತು. ಸೊ ದೀಪ ಹಚ್ಚೋಣ ಅಂತ ಹೇಳಿ ದೀಪ ಹಚ್ತಾ ಇದ್ದೀವಿ. ಎಸ್, ಏನಪ್ಪ ಅಂತ ಅಂದರೆ ಎಲ್ರೂ ಅರ್ಶಿನ ಕುಂಕುಮಕ್ಕೆ ಕರ್ತಿದ್ವಿ ಅಲ್ಲ, ಅರ್ಶಿನ ಕುಂಕುಮ ಕೊಡೋದಕ್ಕೆ ಅಂತ ಹೇಳಿ ಎಲ್ಲರೂ ಬರೋದಕ್ಕೆ ಸ್ಟಾರ್ಟ್ ಆಯಿತಾ. ಸೊ ಹಾಗಾಗಿ ಸಾಯಂಕಾಲ ಜಾಸ್ತಿ ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಈಗ ಆಲ್ರೆಡಿ 9:30, 9 ಓ ಕ್ಲಾಕ್ ಆಗ್ತಾ ಬಂತು. 9:30, 9:20 ಆಗಿದೆ. ಅವರಿಗೆ ಕಳಸ ಕದಲು ಬೇಕಲ್ವ ಇವಾಗಲೇ. ಸೊ ಆರತಿ ಎಲ್ಲ ಮಾಡಿ ಕಳಸ ಕದ್ಲಿದ್ದೆಲ್ಲ ಆಯಿತು. ಇನ್ನು ಬೆಳಗ್ಗೆ ಒಂದು ಪೂಜೆ ಮಾಡಿ ಅದಾದಮೇಲೆ ಲಕ್ಷ್ಮೀನ ಕಂಪ್ಲೀಟ್ ತೆಗಿಬೇಕಾಗಿರುತ್ತೆ. ಇದೆಲ್ಲ ಆದಮೇಲೆ ಮತ್ತು ನಂದು ಫೋನಲ್ಲಿ ಬೇರೆ ಸ್ಟೋರೇಜ್ ಫುಲ್ ಆಗಿಬಿಟ್ಟಿದೆ ಜಾಸ್ತಿ. ಸೊ ಹಾಗಾಗಿ ನನಗೆ ವಿಡಿಯೋನೂ ಜಾಸ್ತಿ ಮಾಡ್ಕೊಳಕ್ಕಾಗಲಿಲ್ಲ. ಇನ್ನು ಬೆಳಗ್ಗೆಗೆ ಮತ್ತೆ ಮಂಗಳಾರತಿ ಎಲ್ಲ ಮಾಡಿ ಲಕ್ಷ್ಮಿನ ತೆಗಿಬೇಕಾಗಿರುತ್ತೆ. ಸೊ ನಾನು ಈ ಒಂದು ಲಾಗ್ನ ಬೆಳಗ್ಗೆಗೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಎಸ್, ಗುಡ್ ಮಾರ್ನಿಂಗ್. ನಾನಿವಾಗ ಮಾರ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ ನೈಟು ಕಳಸ ಎಲ್ಲ ಕದ್ಲಿದ್ದಾಯಿತು. ಕೆಲವೊಬ್ರು ಏನು ಹೇಳ್ತಾರೆ ಅಂದರೆ, ಇವತ್ತು ಅಂದರೆ ಶನಿವಾರ ಹುಣ್ಣಿಮೆ ಇದೆ, ಕಳಸನ ಕದ್ಲೋ ಹಾಗಿಲ್ಲ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಕೆಲವೊಬ್ಬರು ಇಲ್ಲ ಶನಿವಾರ ಲಕ್ಷ್ಮಿನ ತೆಗಿಬೋದು ಅಂತ ಹೇಳ್ತಾರೆ. ಬಟ್ ನಮ್ಮನೇಲಿ ಏನಪ್ಪ ಅಂತ ಅಂದರೆ ನಮ್ಮ ಬೂಬು ಇರೋದ್ರಿಂದ ಏನು ಮಾಡಿಬಿಡ್ತಾನೆ ಅಂದರೆ ಅದು ಇದು ಕಿತಾಪತಿ ಮಾಡ್ತಾನೆ ಇರ್ತಾನೆ. ಮತ್ತು ಅವನು ಸುಮ್ಮನೆ ಇರೋದಿಲ್ಲ. ನಿನ್ನೆ ನೈಟಿಂದ ಕುಂಕುಮ ತಗೊಳ್ಳೋದು ಅದು ಇದು ಏನಾದರೂ ಒಂದು ಕಿತಾಪತಿ ಮಾಡ್ತಾನೆ ಇದ್ದಾನೆ. ಸೊ ಹಾಗಾಗಿ ನಾವು ಶನಿವಾರನೇ ಕಳಸನ ತೆಗಿಯೋಣ ಅಂತ ಹೇಳಿ ತೆಗಿತಾ ಇದ್ದೀವಿ. ಇವಾಗ ಪೂಜೆ ಎಲ್ಲ ಮಾಡಬೇಕು. ಪೂಜೆ ಎಲ್ಲ ಆದಮೇಲೆ ನಿಮಗೆ ಸಿಗ್ತೀನಿ. ಎಸ್, ಪೂಜೆ ಎಲ್ಲ ಆಯಿತು, ಕಳಸನೆಲ್ಲ ಕದ್ಲಾಯಿತು. ಸೊ ಇವಾಗ ನಾವು ಮಡ್ಲಕ್ಕಿ ತುಂಬಿದ್ವಲ್ಲ ದೇವರಿಗೆ, ಸೊ ಅದನ್ನು ದೇವಸ್ಥಾನಕ್ಕೆ ಕೊಟ್ಬಿಟ್ಟು ಬರೋಣ ಅಂತ ಹೇಳಿ ಹೊರಟಿದ್ದೀವಿ.
ಸತ್ಯನಾರಾಯಣ ಪೂಜೆ ಐತೆ.
ಯಾವಾಗ ಆಂಟಿ?
ಇವಾಗ ಬರ್ತೀರಾ ಏನು?
ಹೌದಾ?
ಅಕ್ಕಿ ಬೇಗ ಕಾಯಿ ಹೊಡ್ಕೊಂಬನ್ನಿ.
ಎಸ್, ನೋಡಿದ್ರಲ್ಲ, ನಾನು ಈಗಷ್ಟೇ ಟೆಂಪಲ್ಗೆ ಹೋಗಿ ಬಂದೆ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಇನ್ ಕೇಸ್ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್ನ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ, thank you for watching.